ನಮಸ್ಕಾರ. ಇವತ್ತು ನಾವು ಭಾರತ ಸರ್ಕಾರದ ನೀತಿ ನಿರೂಪಣೆಯಲ್ಲಿ ಒಂದು ಬಹುಮುಖ್ಯ ಸಂಸ್ಥೆ ನೀತಿ ಆಯೋಗದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮತ್ರ ಕೆಲವು ಸರ್ಕಾರಿ ದಾಖಲೆಗಳು, ವರದಿಗಳು, ಆಮೇಲೆ ಕೆಲವು ವಿಶ್ಲೇಷಣೆಗಳು ಇವೆ.
ಖಂಡಿತ.
ಸೊ ಇವತ್ತಿನ ನಮ್ಮ ಚರ್ಚೆಯ ಗುರಿ ಏನು ಅಂದ್ರೆ, ನೀತಿ ಆಯೋಗ ಯಾಕೆ ಬಂತು, ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಮುಖ್ಯವಾಗಿ ಮೊದಲಿತ್ತಲ್ಲ ಯೋಜನಾ ಆಯೋಗ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ,
ಹೌದು.
ವಿಶೇಷವಾಗಿ ಕೇಂದ್ರ ರಾಜ್ಯ ಸಂಬಂಧಗಳಲ್ಲಿ ಏನು ಬದಲಾವಣೆ ಆಗಿದೆ ಅಂತ ನೋಡೋದು.
ಖಂಡಿತ. ಇದು ಭಾರತದ ಆಡಳಿತದಲ್ಲಿ, ನೀತಿ ನಿರೂಪಣೆಯಲ್ಲಿ ಆದ ಒಂದು ದೊಡ್ಡ ಬದಲಾವಣೆ ಅಂತಾನೆ ಹೇಳಬಹುದು. ಯೋಜನಾ ಆಯೋಗದ ಕಾಲದಿಂದ ಈಗ ನಾವು ಬಹಳ ಮುಂದೆ ಬಂದಿದ್ದೇವೆ. ಸೊ ಇದರ ಮೂಲದಿಂದ ಶುರು ಮಾಡೋಣ ಅಲ್ವಾ? ನೀತಿ ಆಯೋಗದ ಅಡಿಪಾಯ ಏನು?
ಸರಿ. ನೀತಿ ಅಂದ್ರೆ National Institution for Transforming India, ರಾಷ್ಟ್ರೀಯ ಪರಿವರ್ತನೆಗಾಗಿನ ಭಾರತೀಯ ಸಂಸ್ಥೆ.
ಹೌದು.
ಯಾವಾಗ ಸ್ಥಾಪನೆ ಆಯಿತು ಇದು?
ಇದು ಜನವರಿ 1, 2015 ಅವತ್ತು ಅಧಿಕೃತವಾಗಿ ಸ್ಥಾಪನೆಯಾಯಿತು.
ಓ, 2015ರಲ್ಲಿ.
ಹೌದು. ಸುಮಾರು 65 ವರ್ಷ ಇದ್ದ ಯೋಜನಾ ಆಯೋಗದ ಜಾಗದಲ್ಲಿ ಇದನ್ನ ತರಲಾಯಿತು.
ಇದರ ನಿರ್ಧಾರವನ್ನ ಸರ್ಕಾರ ಆಗಸ್ಟ್ 2014ರಲ್ಲೇ ಹೇಳಿತ್ತು.
ಓಕೆ, ಒಂದು ಮುಖ್ಯವಾದ ವಿಷಯ ಅಂದ್ರೆ ಯೋಜನಾ ಆಯೋಗದ ತರನೇ ನೀತಿ ಆಯೋಗ ಕೂಡ ಒಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಮತ್ತೆ ನಾನ್ ಸ್ಟ್ಯಾಟ್ಯುಟರಿ ಬಾಡಿ ಅಲ್ವಾ?
ಹೌದು ಹೌದು, ಅದು ತುಂಬಾ ಮುಖ್ಯವಾದ ಪಾಯಿಂಟ್.
ಅಂದ್ರೆ ಸಂವಿಧಾನದಲ್ಲೂ ಇದ್ರ ಬಗ್ಗೆ ಇಲ್ಲ, ಸಂಸತ್ತಿನ ಕಾನೂನು ಮೂಲಕನೂ ಬಂದಿದ್ದಲ್ಲ.
ಇಲ್ಲ, ಇದನ್ನ ಸರ್ಕಾರದ ಒಂದು ಏನಂತಾರೆ ಎಕ್ಸಿಕ್ಯೂಟಿವ್ ರೆಸಲ್ಯೂಷನ್ ಇಂದ ಮಾಡಿದ್ದು.
ಓ, ಅಂದ್ರೆ ಕಾರ್ಯಾಂಗದ ನಿರ್ಣಯ.
ಹೌದು, ಸರ್ಕಾರದ ಒಂದು ಆಂತರಿಕ ವ್ಯವಸ್ಥೆ ಇದು.
ಹಾಗಾದ್ರೆ ಇದರ ಮುಖ್ಯ ಕೆಲಸ ಏನು? ಇದನ್ನ ಸರ್ಕಾರದ ಥಿಂಕ್ ಟ್ಯಾಂಕ್ ಅಂತಾರಲ್ಲ?
ಹೌದು, ಥಿಂಕ್ ಟ್ಯಾಂಕ್, ಅದೇ ಇದರ ಮೇನ್ ಗುರುತು. ಅಂದ್ರೆ ದೀರ್ಘಾವಧಿ ಪಾಲಿಸಿಗಳು, ಸ್ಟ್ರಾಟಜಿಗಳು, ಇವುಗಳ ಬಗ್ಗೆ ರಿಸರ್ಚ್ ಮಾಡಿ, ಯೋಚನೆ ಮಾಡಿ ಸರ್ಕಾರಕ್ಕೆ ಡೈರೆಕ್ಷನ್ ಮತ್ತೆ ಸಲಹೆಗಳನ್ನ ಕೊಡೋದು.
ಓಕೆ.
ಇದು ಬರೀ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಲ್ಲ, ರಾಜ್ಯ ಸರ್ಕಾರಗಳಿಗೂ ಟೆಕ್ನಿಕಲ್ ಅಡ್ವೈಸ್ ಕೊಡುತ್ತೆ.
ಸರಿ, ಆದ್ರೆ ಒಂದು ವಿಷಯ ನೆನ್ಪಿಡಬೇಕು, ಇದು ಪಾಲಿಸಿಗಳನ್ನ ಇಂಪ್ಲಿಮೆಂಟ್ ಮಾಡೋ ಏಜೆನ್ಸಿ ಅಲ್ಲ.
ಹೌದು, ಅದು ಸಚಿವಾಲಯಗಳ ಕೆಲಸ.
ಎಕ್ಸಾಕ್ಟ್ಲಿ, ಆ ಕೆಲಸ ಆಯಾ ಮಿನಿಸ್ಟ್ರಿಗಳದ್ದು. ಇದು ಮುಖ್ಯವಾಗಿ ಗೈಡ್ ಮಾಡುತ್ತೆ.
ಸರಿ, ಈಗ 65 ವರ್ಷ ಇದ್ದಂತಹ ಯೋಜನಾ ಆಯೋಗ, ಅದನ್ನ ಬದಲಾಯಿಸುವಷ್ಟು ದೊಡ್ಡ ನಿರ್ಧಾರ ಯಾಕೆ ಬೇಕಾಯಿತು? ಏನ್ ಕಾರಣಗಳು?
ನೋಡಿ, ಕಾಲ ಬದಲಾಗುತ್ತೆ ಅಲ್ವಾ? ಕಳೆದ ಕೆಲವು ದಶಕಗಳಲ್ಲಿ ಭಾರತ ಆರ್ಥಿಕವಾಗಿ, ಸಾಮಾಜಿಕವಾಗಿ, ತಾಂತ್ರಿಕವಾಗಿ ತುಂಬಾ ಬದಲಾಗಿದೆ.
ಹೌದು.
ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಟೆಕ್ನಾಲಜಿ ಇವೆಲ್ಲ ಹೊಸ ಸವಾಲುಗಳನ್ನ, ಹೊಸ ಅವಕಾಶಗಳನ್ನ ತಂದುವು.
ನಿಜ.
ಆ ಯೋಜನಾ ಆಯೋಗದ ಟಾಪ್ ಡೌನ್ ಅಪ್ರೋಚ್ ಇತ್ತಲ್ಲ?
ಹೌದು.
ಅಂದ್ರೆ ಕೇಂದ್ರದಿಂದ ರಾಜ್ಯಗಳಿಗೆ ಡೈರೆಕ್ಷನ್ ಬರೋದು, ಆಮೇಲೆ ಒಂದು ಅಳತೆ ಎಲ್ಲರಿಗೂ ಸರಿ ಅನ್ನೋ ಥರ, ಒನ್ ಸೈಜ್ ಫಿಟ್ಸ್ ಆಲ್, ಅದು ಇವತ್ತಿನ ಡೈವರ್ಸ್ ಇಂಡಿಯಾಗೆ ಸರಿ ಹೋಗಲ್ಲ ಅನ್ನೋ ಭಾವನೆ ಬಂತು.
ಅಂದ್ರೆ ಪ್ರತಿ ರಾಜ್ಯಕ್ಕೂ ಅದರದೇ ಆದ ಚಾಲೆಂಜಸ್, ಅಗತ್ಯಗಳಿರುತ್ತೆ.
ಖಂಡಿತ.
ಸೊ ಒಂದೇ ಪ್ಲಾನ್ ಎಲ್ಲರ ಮೇಲೂ ಹಾಕೋದು ಸರಿ ಅಲ್ಲ ಅಂತ.
ನಿಖರವಾಗಿ. ನಮ್ಮ ಫೆಡರಲ್ ಸಿಸ್ಟಮ್ನಲ್ಲಿ ರಾಜ್ಯಗಳು ಬರೀ ಇಂಪ್ಲಿಮೆಂಟ್ ಮಾಡೋ ಏಜೆನ್ಸಿಗಳಲ್ಲ, ಅವರು ಡೆವಲಪ್ಮೆಂಟ್ ಪ್ರಾಸೆಸ್ನ ಆಕ್ಟಿವ್ ಪಾರ್ಟ್ನರ್ಸ್. ಹಾಗಾಗಿ ರಾಜ್ಯಗಳ ಜೊತೆ ಒಂದು ಜೆನ್ಯೂನ್ ಪಾರ್ಟ್ನರ್ಶಿಪ್ ಬೇಕು. ಮತ್ತೆ ಸಹಕಾರಿ ಒಕ್ಕೂಟ ವ್ಯವಸ್ಥೆ, ಕೋಆಪರೇಟಿವ್ ಫೆಡರಲಿಸಂ, ಅದನ್ನ ಸ್ಟ್ರಾಂಗ್ ಮಾಡಬೇಕು ಅನ್ನೋದು ಮುಖ್ಯವಾಗಿತ್ತು.
ಟೀಮ್ ಇಂಡಿಯಾ ಸ್ಪಿರಿಟ್ ಅಂತಾರಲ್ಲ?
ಅದೇ ಅದೇ. ಕೇಂದ್ರ, ರಾಜ್ಯಗಳು ಎಲ್ಲ ಸೇರಿ ಒಂದು ಟೀಮ್ ಆಗಿ ಕೆಲಸ ಮಾಡಬೇಕು ಅನ್ನೋದು.
ಇದರ ಜೊತೆಗೆ ಕೆಳಗಿನಿಂದ ಮೇಲಕ್ಕೆ ಯೋಜನೆ ಮಾಡೋದು, ಅಂದ್ರೆ ಬಾಟಮ್ ಅಪ್ ಅಪ್ರೋಚ್ ಕೂಡ ಮುಖ್ಯವಾಯ್ತಾ?
ಹೌದು, ಅದು ಒಂದು ಮುಖ್ಯ ಕಾರಣ. ಯೋಜನೆಗಳನ್ನ ಗ್ರಾಸ್ ರೂಟ್ ಲೆವೆಲ್ನಿಂದ, ಅಂದ್ರೆ ಗ್ರಾಮ ಮಟ್ಟದಿಂದ, ಅಲ್ಲಿನ ಅಗತ್ಯಗಳನ್ನ ನೋಡಿ ರೂಪಿಸಬೇಕು. ಆಮೇಲೆ ಅದನ್ನ ಮೇಲಿನ ಹಂತಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಚಿಂತನೆ.
ಸರಿ, ಇದರಲ್ಲಿ ರಾಜ್ಯಗಳ ಪಾತ್ರ ಜಾಸ್ತಿ ಆಗುತ್ತೆ.
ಹೌದು, ಮೂಲಭೂತವಾಗಿ ರಾಜ್ಯಗಳನ್ನ ಎಂಪವರ್ ಮಾಡೋದು, ಅವರ ಧ್ವನಿಗೆ ನೀತಿ ನಿರೂಪಣೆಯಲ್ಲಿ ಹೆಚ್ಚು ಇಂಪಾರ್ಟೆನ್ಸ್ ಕೊಡೋದು, ಇದೇ ಉದ್ದೇಶ.
ಓಕೆ, ಹಾಗಾದ್ರೆ ಈ ಹೊಸ ಆಲೋಚನೆಗಳನ್ನ ಇಂಪ್ಲಿಮೆಂಟ್ ಮಾಡೋಕೆ ನೀತಿ ಆಯೋಗದ ರಚನೆ, ಕಾಂಪೊಸಿಷನ್ ಹೇಗಿದೆ? ಯಾರೆಲ್ಲ ಇರ್ತಾರೆ ಇದರಲ್ಲಿ?
ಇದರ ರಚನೆಯೇ ಆ ಕೋಆಪರೇಟಿವ್ ಫೆಡರಲಿಸಂ ಅನ್ನೋ ಐಡಿಯಾವನ್ನ ರಿಫ್ಲೆಕ್ಟ್ ಮಾಡುತ್ತೆ. ಮುಖ್ಯವಾಗಿ ಅಧ್ಯಕ್ಷರು ಬಂದು ಪ್ರಧಾನಮಂತ್ರಿ, ಅವರು ಎಕ್ಸ್ ಒಫಿಷಿಯೋ ಚೇರ್ಪರ್ಸನ್. ಆಮೇಲೆ ಗವರ್ನಿಂಗ್ ಕೌನ್ಸಿಲ್, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಇದನ್ನ ನೀತಿ ಆಯೋಗದ ಹಾರ್ಟ್ ಅಂತ ಕರಿಬೋದು.
ಇದ್ರಲ್ಲಿ ಯಾರಿರ್ತಾರೆ?
ಇದರಲ್ಲಿ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು, ಆಮೇಲೆ ಲೆಜಿಸ್ಲೇಚರ್ ಇರೋ ಯೂನಿಯನ್ ಟೆರಿಟರಿಗಳ ಮುಖ್ಯಮಂತ್ರಿಗಳು, ಅಂದ್ರೆ ದೆಹಲಿ, ಪುದುಚೇರಿ, ಜಮ್ಮು ಕಾಶ್ಮೀರ್, ಮತ್ತೆ ಬೇರೆ ಯೂನಿಯನ್ ಟೆರಿಟರಿಗಳ ಲೆಫ್ಟಿನೆಂಟ್ ಗವರ್ನರ್ಸ್ ಎಲ್ಲರೂ ಇರ್ತಾರೆ.
ಓ, ಅಂದ್ರೆ ರಾಜ್ಯಗಳ ಮತ್ತು ಯುಟಿಗಳ ಉನ್ನತ ನಾಯಕತ್ವ ಇರುತ್ತೆ.
ಹೌದು, ರಾಷ್ಟ್ರೀಯ ನೀತಿಗಳ ಬಗ್ಗೆ ಚರ್ಚೆ ಮಾಡೋಕೆ ಇದೊಂದು ಹೈ ಲೆವೆಲ್ ಪ್ಲಾಟ್ಫಾರ್ಮ್.
ಸರಿ, ಇನ್ನು?
ಆಮೇಲೆ ಉಪಾಧ್ಯಕ್ಷರು, ವೈಸ್ ಚೇರ್ಪರ್ಸನ್, ಅವರನ್ನ ಪ್ರಧಾನಮಂತ್ರಿ ನೇಮಕ ಮಾಡ್ತಾರೆ. ಅವರಿಗೆ ಕ್ಯಾಬಿನೆಟ್ ಮಂತ್ರಿ ಸ್ಟೇಟಸ್ ಇರುತ್ತೆ. ಇವರು ಡೇ ಟು ಡೇ ಆಕ್ಟಿವಿಟೀಸ್ಗೆ ಗೈಡ್ ಮಾಡ್ತಾರೆ. ಮತ್ತೆ ಸಿಇಒ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಇವರನ್ನು ಪ್ರಧಾನಮಂತ್ರಿ ನೇಮಕ ಮಾಡ್ತಾರೆ. Secretary to Government of India rank ಇರುತ್ತೆ. ಇವರು ಅಡ್ಮಿನಿಸ್ಟ್ರೇಟಿವ್ ಹೆಡ್. ಇವರ ಜೊತೆಗೆ ಫುಲ್ ಟೈಮ್ ಮೆಂಬರ್ಸ್ ಇರ್ತಾರೆ. ಅವರಿಗೆ ರಾಜ್ಯ ಮಂತ್ರಿ ರ್ಯಾಂಕ್ ಇರುತ್ತೆ. ಪಾರ್ಟ್ ಟೈಮ್ ಮೆಂಬರ್ಸ್ ಇರ್ತಾರೆ, ಎಕ್ಸ್ ಆಫಿಷಿಯೋ ಮೆಂಬರ್ಸ್, ಅಂದ್ರೆ ನಾಲ್ಕು ಜನ ಕ್ಯಾಬಿನೆಟ್ ಮಂತ್ರಿಗಳು, ಮತ್ತೆ ಸ್ಪೆಷಲ್ ಇನ್ವೈಟೀಸ್, ಅಂದ್ರೆ ಡೊಮೇನ್ ಎಕ್ಸ್ಪರ್ಟ್ಸ್.
ಓಹ್, ಇದು ನಿಜಕ್ಕೂ ತುಂಬಾ ವಿಸ್ತಾರವಾದ ರಚನೆ.
ಪೊಲಿಟಿಕಲ್ ಲೀಡರ್ಶಿಪ್, ರಾಜ್ಯಗಳ ರೆಪ್ರೆಸೆಂಟೇಷನ್ ಮತ್ತೆ ವಿಷಯ ತಜ್ಞತೆ ಎಲ್ಲವನ್ನೂ ಒಟ್ಟಿಗೆ ತಂದ ಹಾಗೆ ಇದೆ.
ಹೌದು.
ಹಾಗಾದ್ರೆ ಈ ಸಂಸ್ಥೆಯ ಮೂಲ ಉದ್ದೇಶಗಳು ಏನು? ನಮ್ಮ ಸೋರ್ಸ್ ಪ್ರಕಾರ ಸುಮಾರು 13 ಆಬ್ಜೆಕ್ಟಿವ್ಸ್ ಇದೆ ಅಂತೆ. ಅದರ ಮೇನ್ ಪಾಯಿಂಟ್ಸ್ ಏನು?
ಆ 13ನ್ನ ಕೆಲವು ಮುಖ್ಯ ಗುಂಪುಗಳಾಗಿ ನೋಡ್ಬೋದು. ಒಂದು, ಕೋಆಪರೇಟಿವ್ ಫೆಡರಲಿಸಂ ಅನ್ನ ಬಲಪಡಿಸೋದು. ರಾಜ್ಯಗಳ ಆಕ್ಟಿವ್ ಪಾರ್ಟಿಸಿಪೇಷನ್ ಇಂದ ನ್ಯಾಷನಲ್ ಪ್ರಯಾರಿಟೀಸ್, ಸ್ಟ್ರಾಟಜೀಸ್ ರೂಪಿಸೋದು. ಶೇರ್ಡ್ ವಿಷನ್ ಅಂತಾರಲ್ಲ, ಅದು.
ಓಕೆ, ಬಲಿಷ್ಠ ರಾಜ್ಯಗಳೇ ಬಲಿಷ್ಠ ರಾಷ್ಟ್ರ ಅಂತ.
ಅದೇ ತತ್ವ. ಎರಡನೇದು, ತಳಮಟ್ಟದ ಯೋಜನೆ. ಅಂದ್ರೆ ಗ್ರಾಮ ಮಟ್ಟದಲ್ಲಿ ಪ್ಲಾನಿಂಗ್ಗೆ ಮೆಕ್ಯಾನಿಸಮ್ ಡೆವಲಪ್ ಮಾಡೋದು, ಬಾಟಮ್ ಅಪ್ ಅಪ್ರೋಚ್.
ಸರಿ.
ಮೂರನೇದು, long term vision. Short term ಯೋಜನೆಗಳ ಬದಲು long term policy, program framework design ಮಾಡೋದು. ನ್ಯಾಷನಲ್ ಸೆಕ್ಯೂರಿಟಿ ಇಂಟ್ರೆಸ್ಟ್ಸ್ನು ಎಕನಾಮಿಕ್ ಪಾಲಿಸಿ ಜೊತೆ ಇಂಟಿಗ್ರೇಟ್ ಮಾಡೋದು. ನಾಲ್ಕನೇದು, ಇನ್ಕ್ಲೂಷನ್. ಅಂದ್ರೆ ಸಮಾಜದ ವಲ್ನರಬಲ್ ಸೆಕ್ಷನ್ಸ್ ಕಡೆ ವಿಶೇಷ ಗಮನ ಕೊಡೋದು. ಯಾರು ಡೆವಲಪ್ಮೆಂಟ್ ಬೆನಿಫಿಟ್ಸ್ ಇಂದ ವಂಚಿತರಾಗಿದ್ದಾರೋ ಅವರನ್ನ ರೀಚ್ ಮಾಡೋದು.
ಎಲ್ಲರನ್ನೂ ಒಳಗೊಳ್ಳುವ ಅಭಿವೃದ್ಧಿ.
ಹೌದು. ಐದನೇದು, ಜ್ಞಾನ ಮತ್ತು ನಾವೀನ್ಯತೆ. ಅಂದ್ರೆ ನಾಲೆಡ್ಜ್, ಇನೋವೇಷನ್, ಎಂಟರ್ಪ್ರೆನರ್ಶಿಪ್ ಇದನ್ನೆಲ್ಲ ಸಪೋರ್ಟ್ ಮಾಡೋ ಸಿಸ್ಟಮ್ ಕ್ರಿಯೇಟ್ ಮಾಡೋದು. ಒಂದು state of the art resource center ಆಗಿ ಕೆಲಸ ಮಾಡೋದು.
ಓಕೆ.
ಕೊನೆಯದಾಗಿ ಕೋಆರ್ಡಿನೇಷನ್ ಮತ್ತು ಇವ್ಯಾಲ್ಯೂಯೇಷನ್. ಅಂದ್ರೆ ಇಂಟರ್ಸೆಕ್ಟೋರಲ್, ಇಂಟರ್ ಡಿಪಾರ್ಟ್ಮೆಂಟಲ್ ಸಮಸ್ಯೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಕೊಡೋದು. ಆಮೇಲೆ ಕಾರ್ಯಕ್ರಮಗಳನ್ನ ಆಕ್ಟಿವ್ ಆಗಿ ಮಾನಿಟರ್ ಮಾಡಿ ಇವ್ಯಾಲ್ಯೂಯೇಟ್ ಮಾಡೋದು.
ಅಂದ್ರೆ ಸಹಕಾರ, ದೀರ್ಘಕಾಲೀನ ಚಿಂತನೆ, ಜ್ಞಾನ ಮತ್ತೆ ಇನ್ಕ್ಲೂಷನ್, ಇವೇ ಇದರ ಮೇನ್ ಥೀಮ್ಸ್.
ಹೌದು ಹೌದು.
ಈ ಉದ್ದೇಶಗಳನ್ನ ಸಾಧಿಸೋಕೆ ನೀತಿ ಆಯೋಗ ಹೇಗೆ ಕೆಲಸ ಮಾಡುತ್ತೆ? ಅದರ ಕಾರ್ಯವಿಧಾನ ಹೇಗಿದೆ?
ಇದರ ವರ್ಕಿಂಗ್ ಅರ್ಥ ಮಾಡ್ಕೋಬೇಕಾದ್ರೆ ಎರಡು ಮುಖ್ಯ ಹಬ್ಸ್ಗಳನ್ನ ಗಮನಿಸಬೇಕು.
ಹಬ್ಸ್.
ಹೌದು. ಒಂದು ಟೀಮ್ ಇಂಡಿಯಾ ಹಬ್.
ಓಕೆ.
ಇದು ಮುಖ್ಯವಾಗಿ ರಾಜ್ಯಗಳ ಜೊತೆ ಮತ್ತೆ ಕೇಂದ್ರ ರಾಜ್ಯಗಳ ನಡುವೆ ಒಂದು ಇಂಟರ್ಫೇಸ್ ತರ ಕೆಲಸ ಮಾಡುತ್ತೆ. ಆ ಕೋಆಪರೇಟಿವ್ ಫೆಡರಲಿಸಂ ಅನ್ನ ಇಂಪ್ಲಿಮೆಂಟ್ ಮಾಡೋದು ಇದರ ರೆಸ್ಪಾನ್ಸಿಬಿಲಿಟಿ.
ಸರಿ, ಇನ್ನೊಂದು?
ಇನ್ನೊಂದು ಜ್ಞಾನ ಮತ್ತು ನಾವೀನ್ಯತೆ ಹಬ್. ಇದು ನೀತಿ ಆಯೋಗದ ಥಿಂಕ್ ಟ್ಯಾಂಕ್ ಫಂಕ್ಷನ್ ಅನ್ನ ಬಲಪಡಿಸುತ್ತೆ. ಅಂದ್ರೆ ರಿಸರ್ಚ್, ಎಕ್ಸ್ಪರ್ಟ್ ಅನಾಲಿಸಿಸ್, ಹೊಸ ಐಡಿಯಾಗಳನ್ನ ಡೆವಲಪ್ ಮಾಡೋದು, ಅದೆಲ್ಲ ಇಲ್ಲಿ ನಡೆಯುತ್ತೆ.
ಓಕೆ.
ಇದರ ಜೊತೆಗೆ ನೀತಿ ಆಯೋಗದಲ್ಲಿ ಸುಮಾರು 25 ಸಬ್ಜೆಕ್ಟ್ ಸ್ಪೆಸಿಫಿಕ್ ವರ್ಟಿಕಲ್ಸ್ ಅಥವಾ ಸೆಲ್ಸ್ ಇವೆ.
ವರ್ಟಿಕಲ್ಸ್.
ಹೌದು. Agriculture, health, education, energy, infrastructure, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಡೆಡಿಕೇಟೆಡ್ ಟೀಮ್ಸ್ ಇವೆ. ಪ್ರತಿ ವರ್ಟಿಕಲ್ ಆಯಾ ಸೆಕ್ಟರ್ನಲ್ಲಿ ಡೀಪ್ ಡೈವ್ ಮಾಡುತ್ತೆ.
ಓ, ಅಂದ್ರೆ ಸ್ಟ್ರಕ್ಚರ್ ತುಂಬಾ ಆರ್ಗನೈಸ್ಡ್ ಆಗಿದೆ.
ಹೌದು.
ಈ ಕೆಲಸಗಳನ್ನ ಮಾಡುವಾಗ ನೀತಿ ಆಯೋಗ ಯಾವ ತತ್ವಗಳನ್ನ ಫಾಲೋ ಮಾಡುತ್ತೆ? ಗೈಡಿಂಗ್ ಪ್ರಿನ್ಸಿಪಲ್ಸ್ ಇದೆಯಾ?
ಹೌದು, 7 ಗೈಡಿಂಗ್ ಪ್ರಿನ್ಸಿಪಲ್ಸ್ ಮತ್ತೆ 7 ಪಿಲ್ಲರ್ಸ್ ಆಫ್ ಗವರ್ನೆನ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ.
ಅದರ ಸಾರಾಂಶ ಹೇಳೋದಾದ್ರೆ, ಅಂತ್ಯೋದಯ ಅಂದ್ರೆ ಕಟ್ಟಕಡೆಯ ವ್ಯಕ್ತಿಯ ಉನ್ನತಿ, ಒಳಗೊಳ್ಳುವಿಕೆ, ಎಲ್ಲರನ್ನೂ, ವಿಶೇಷವಾಗಿ ದುರ್ಬಲ ವರ್ಗಗಳನ್ನ ಸೇರಿಸಿಕೊಳ್ಳುವುದು.
ಸರಿ.
ಗ್ರಾಮಗಳ ಅಭಿವೃದ್ಧಿಗೆ ಒತ್ತು, ಜನಸಂಖ್ಯಾ ಲಾಭಾಂಶ ಅಂದ್ರೆ ಯುವಶಕ್ತಿಯನ್ನ ಸರಿಯಾಗಿ ಬಳಸಿಕೊಳ್ಳುವುದು.
ಓಕೆ.
ಜನರ ಭಾಗವಹಿಸುವಿಕೆ, ಸಿಟಿಸನ್ ಸೆಂಟ್ರಿಕ್ ಗವರ್ನೆನ್ಸ್, ಉತ್ತಮ ಆಡಳಿತ, ಗವರ್ನೆನ್ಸ್ ಅಂದ್ರೆ ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಮತ್ತು ಸುಸ್ಥಿರತೆ, ಸಸ್ಟೈನಬಿಲಿಟಿ, ಪರಿಸರ ಸ್ನೇಹಿ ಅಭಿವೃದ್ಧಿ.
ಇವು ಅದರ ದಿಕ್ಸೂಚಿಗಳು.
ಹೌದು, ಇವು ಅದರ ಕಾರ್ಯವೈಖರಿಗೆ ಒಂದು ಮಾರಲ್ ಕಂಪಸ್ ತರಹ.
ನೀವು ಮೊದಲೇ ಹೇಳಿದ್ರಿ, ಸಹಕಾರಿ ಮತ್ತು ಸ್ಪರ್ಧಾತ್ಮಕ ಒಕ್ಕೂಟ ವ್ಯವಸ್ಥೆ. ಇದರ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡೋಣ. ಕೋಆಪರೇಟಿವ್ ಫೆಡರಲಿಸಂ ಅನ್ನ ನೀತಿ ಆಯೋಗ ಹೇಗೆ ಪ್ರಮೋಟ್ ಮಾಡ್ತಿದೆ? ಅದು ಬರೀ ಮಾತಲ್ಲಿದೆಯಾ ಅಥವಾ ನಿಜವಾಗ್ಲೂ ಆಗ್ತಿದೆಯಾ?
ಇಲ್ಲ, ಖಂಡಿತ ಬರೀ ಮಾತಲ್ಲ. ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಹಲವಾರು ಕ್ರಮಗಳನ್ನ ತಗೊಂಡಿದ್ದಾರೆ. ನೋಡಿ, ಯೋಜನಾ ಆಯೋಗದ ಮೇಲೆ ಇದ್ದ ಕ್ರಿಟಿಸಿಸಮ್ ಏನು ಅಂದ್ರೆ, ಅದು ರಾಜ್ಯಗಳನ್ನ ಸಬಾರ್ಡಿನೇಟ್ ತರ ನೋಡ್ತಿತ್ತು ಅಂತ.
ಹೌದು.
ನೀತಿ ಆಯೋಗ ಅದನ್ನ ಬದಲಾಯಿಸಲು ಪ್ರಯತ್ನ ಮಾಡಿದೆ. ಉದಾಹರಣೆಗೆ ಆ ಗವರ್ನಿಂಗ್ ಕೌನ್ಸಿಲ್ ಮೀಟಿಂಗ್ಸ್.
ಪ್ರಧಾನಮಂತ್ರಿ ಮತ್ತು ಎಲ್ಲ ಮುಖ್ಯಮಂತ್ರಿಗಳು ಇರೋದು.
ಹೌದು, ಅದು ರೆಗ್ಯುಲರ್ ಆಗಿ ನಡೆಯುತ್ತೆ. ಅಲ್ಲಿ ಓಪನ್ ಡಿಸ್ಕಷನ್ಗೆ ಅವಕಾಶ ಇದೆ. ಆಮೇಲೆ ಸ್ಪೆಸಿಫಿಕ್ ಇಶ್ಯೂಸ್ ಬಗ್ಗೆ ಚರ್ಚೆ ಮಾಡಕ್ಕೆ ಮುಖ್ಯಮಂತ್ರಿಗಳ ಸಬ್ ಗ್ರೂಪ್ಸ್ ಫಾರ್ಮ್ ಮಾಡ್ತಾರೆ.
ಓಕೆ.
ಇದು ನೀತಿ ನಿರೂಪಣೆಯಲ್ಲಿ ರಾಜ್ಯಗಳ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅನ್ನ ಖಚಿತಪಡಿಸುತ್ತೆ.
ಹೌದು.
ಇನ್ನೊಂದು ಮುಖ್ಯ ಉದಾಹರಣೆ ಅಂದ್ರೆ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಪ್ರೋಗ್ರಾಮ್.
ಮಹತ್ವಾಕಾಂಕ್ಷಿ ಜಿಲ್ಲಾ ಕಾರ್ಯಕ್ರಮ.
ಹೌದು, ದೇಶದ ಅತಿ ಹಿಂದುಳಿದ ಜಿಲ್ಲೆಗಳನ್ನ ಐಡೆಂಟಿಫೈ ಮಾಡಿ ಅವುಗಳ ಓವರಾಲ್ ಡೆವಲಪ್ಮೆಂಟ್ಗೆ ಕೇಂದ್ರ, ರಾಜ್ಯ ಮತ್ತೆ ಜಿಲ್ಲಾಡಳಿತ ಒಟ್ಟಿಗೆ ಕೆಲಸ ಮಾಡ್ತಾರೆ. ಇದು ಕೋಆಪರೇಷನ್ಗೆ ಒಳ್ಳೆ ಎಕ್ಸಾಂಪಲ್.
ಓಕೆ.
ಇದ್ರ ಜೊತೆಗೆ ರಾಜ್ಯಗಳಿಗೆ Development Support Services DSS, SATH Sustainable Action for Transforming Human Capital ಅಂತ ಕಾರ್ಯಕ್ರಮಗಳಿವೆ.
ಅಂದ್ರೆ ಏನು?
ಇದರ ಮೂಲಕ ರಾಜ್ಯಗಳಿಗೆ technical help, best practices sharing ಮತ್ತೆ ಹೆಲ್ತ್, ಎಜುಕೇಷನ್ ಸೆಕ್ಟರ್ಸ್ನಲ್ಲಿ ಬದಲಾವಣೆ ತರೋಕೆ ಸಪೋರ್ಟ್ ಕೊಡ್ತಾರೆ.
ಓಕೆ, ಇದು ಸಹಕಾರದ ಭಾಗ ಆಯಿತು. ಹಾಗಾದ್ರೆ ಕಂಪಿಟಿಟಿವ್ ಫೆಡರಲಿಸಂ ಅಂದ್ರೇನು? ಸ್ಪರ್ಧಾತ್ಮಕ ಒಕ್ಕೂಟ ವ್ಯವಸ್ಥೆ, ಇದು ಸಹಕಾರಕ್ಕೆ ಆಪೋಸಿಟ್ ಅಲ್ವಾ?
ಆಕ್ಚುಲಿ ಆಪೋಸಿಟ್ ಅಲ್ಲ, ಇದು ಅದಕ್ಕೆ ಪೂರಕ, ಕಾಂಪ್ಲಿಮೆಂಟ್ರಿ.
ಹೇಗೆ?
ಸಹಕಾರದ ಜೊತೆ ಜೊತೆಗೆ ರಾಜ್ಯಗಳ ನಡುವೆ ಒಂದು ಹೆಲ್ದಿ ಕಾಂಪಿಟಿಷನ್ ಇರಬೇಕು ಅನ್ನೋದು ಇದರ ಐಡಿಯಾ. ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ಯಾರು ಹಿಂದೆ ಇದ್ದಾರೆ ಅಂತ ಟ್ರಾನ್ಸ್ಪರೆಂಟ್ ಆಗಿ ಗೊತ್ತಾದ್ರೆ ಆಗ ರಾಜ್ಯಗಳು ಒಂದ್ ಕಡೆಯಿಂದ ಕಲಿಯೋಕೆ, ಇನ್ನೊಂದು ಕಡೆ ತಮ್ಮ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಕೊಳ್ಳೋಕೆ ಮೋಟಿವೇಶನ್ ಸಿಗತ್ತೆ.
ಓಕೆ, ಅದನ್ನ ಹೇಗ್ ಮಾಡ್ತಾರೆ?
ಅದಕ್ಕಾಗಿ ನೀತಿ ಆಯೋಗ ಬೇರೆ ಬೇರೆ ಸೆಕ್ಟರ್ಸ್ನಲ್ಲಿ ರಾಜ್ಯಗಳ ಪರ್ಫಾರ್ಮೆನ್ಸ್ ಅನ್ನ ಮೆಜರ್ ಮಾಡೋ ಇಂಡಿಸಸ್ ಮತ್ತೆ ರ್ಯಾಂಕಿಂಗ್ಸ್ ಅನ್ನ ರೆಗ್ಯುಲರ್ ಆಗಿ ರಿಲೀಸ್ ಮಾಡುತ್ತೆ.
ಉದಾಹರಣೆಗೆ?
ಈಗ School Education Quality Index SEQI, State Health Index, SDG India Index, Sustainable Development Goals, India Innovation Index, Composite Water Management Index, CWMI, ಹೀಗೆ ಹಲವಾರು ಇವೆ.
ಓ, ತುಂಬಾ ಇದಾವಲ್ಲ?
ಹೌದು. ಈ ಇಂಡೆಕ್ಸ್ಗಳು ಬರೀ ರ್ಯಾಂಕ್ ಕೊಡೋದಲ್ಲ, ಯಾವ ರಾಜ್ಯ ಯಾವ ಏರಿಯಾದಲ್ಲಿ ಸ್ಟ್ರಾಂಗ್ ಇದೆ, ಎಲ್ಲಿ ಇಂಪ್ರೂವ್ಮೆಂಟ್ ಬೇಕು ಅಂತ ಡೇಟಾದೊಂದಿಗೆ ತೋರಿಸುತ್ತೆ.
ಅಂದ್ರೆ ಡೇಟಾ ಡ್ರಿವನ್ ಗವರ್ನೆನ್ಸ್ ಇಂಪ್ರೂವ್ಮೆಂಟ್ಗೆ ಸಹಾಯ ಮಾಡುತ್ತೆ.
ಎಕ್ಸಾಕ್ಟ್ಲಿ.
ಸೊ ಸಹಕಾರದಿಂದ ಜೊತೆಗೆ ಹೋಗೋದು, ಸ್ಪರ್ಧೆಯಿಂದ ಇನ್ನೂ ಚೆನ್ನಾಗಿ ಮಾಡಕ್ ಟ್ರೈ ಮಾಡೋದು, ಈ ಎರಡು ಸ್ಟ್ರಾಟಜೀಸ್ ನೀತಿ ಆಯೋಗ ಯೂಸ್ ಮಾಡ್ತಿದೆ.
ಹೌದು.
ಸರಿ, ನೀತಿ ಆಯೋಗಕ್ಕೆ ರಿಲೇಟೆಡ್ ಆದ ಬೇರೆ ಸಂಸ್ಥೆಗಳ ಬಗ್ಗೆನೂ ಉಲ್ಲೇಖ ಇದೆ ಅಂದಿದ್ರಿ. ಯಾವುವು?
ಹೌದು, ಮೇನ್ ಆಗಿ ಎರಡು ಸಂಸ್ಥೆಗಳ ಹೆಸರು ಬರುತ್ತೆ. ಒಂದು NILRD.
NILRD.
National Institute of Labour Economics Research and Development. ಇದು labour economics, human capital development ಈ ಫೀಲ್ಡ್ನಲ್ಲಿ ರಿಸರ್ಚ್ ಮಾಡೋ ಒಂದು ಆಟೋನಾಮಸ್ ಬಾಡಿ. ಇದು ಮೊದಲು IAMR ಅಂತ ಇತ್ತು, Institute of Applied Manpower Research.
Okay, ಇನ್ನೊಂದು?
ಇನ್ನೊಂದು DMEO, ಅಂದ್ರೆ Development Monitoring and Evaluation Office. ಇದು ಪ್ಲಾನಿಂಗ್ ಕಮಿಷನ್ ಟೈಮ್ನಲ್ಲಿದ್ದ ಇವ್ಯಾಲ್ಯೂಯೇಷನ್ ಸಂಸ್ಥೆಗಳನ್ನ ಮರ್ಜ್ ಮಾಡಿ ಮಾಡಿರೋದು. ಇದು ನೀತಿ ಆಯೋಗಕ್ಕೆ ಅಟ್ಯಾಚ್ಡ್ ಆಫೀಸ್.
ಇದರ ಕೆಲಸ?
ಇದರ ಮೇನ್ ಕೆಲಸ ಸರ್ಕಾರದ ಯೋಜನೆಗಳು, ಕಾರ್ಯಕ್ರಮಗಳು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿವೆ ಅಂತ ಮಾನಿಟರ್ ಮಾಡೋದು, ಇವ್ಯಾಲ್ಯೂಯೇಟ್ ಮಾಡೋದು.
ಓ, ಇದು ತುಂಬಾ ಮುಖ್ಯ ಅಲ್ವಾ, ಔಟ್ಕಮ್ ಬೇಸ್ಡ್ ಗವರ್ನೆನ್ಸ್ಗೆ?
ಹೌದು, ಬಹಳ ಮುಖ್ಯ. ಈಗ ನಾವು ಪ್ಲಾನಿಂಗ್ ಕಮಿಷನ್ ಮತ್ತೆ ನೀತಿ ಆಯೋಗ್ ನಡುವಿನ ಮೇನ್ ವ್ಯತ್ಯಾಸವನ್ನು ನೋಡೋಣ. ಪ್ಲಾನಿಂಗ್ ಕಮಿಷನ್ ಹೇಗಿತ್ತು, ಅದರ ಮೇಲೆ ಏನು ಕ್ರಿಟಿಸಿಸಮ್ಸ್ ಇದ್ವು? ಪ್ಲಾನಿಂಗ್ ಕಮಿಷನ್ ಅಂದ್ರೆ ಯೋಜನಾ ಆಯೋಗ. 1950ರಿಂದ 2014ರವರೆಗೆ ಇತ್ತು. ಅದು ಮುಖ್ಯವಾಗಿ 5 ಇಯರ್ ಪ್ಲಾನ್ಸ್ ಮಾಡೋದು ಮತ್ತೆ ರಾಜ್ಯಗಳಿಗೆ ಪ್ಲಾನ್ ಗ್ರಾಂಟ್ಸ್ ಅಲೋಕೇಟ್ ಮಾಡೋದು, ಇದರಲ್ಲಿ ಮೇಜರ್ ರೋಲ್ ಪ್ಲೇ ಮಾಡ್ತಿತ್ತು. ಆದ್ರೆ ಕ್ರಮೇಣ ಅದರ ಟಾಪ್ ಡೌನ್ ಅಪ್ರೋಚ್, ರಾಜ್ಯಗಳ ಮೇಲೆ ಅದು ಹೊಂದಿದ್ದ ಕಂಟ್ರೋಲ್, ಅದಕ್ಕೆ ಸೂಪರ್ ಕ್ಯಾಬಿನೆಟ್ ಅಂತ ಕೂಡ ಟೀಕೆ ಬಂತು.
ಹೌದು, ಕೇಳಿದ್ದೆ.
ಮತ್ತೆ ಫಂಡ್ ಅಲೋಕೇಶನ್ನಲ್ಲಿ ಅದರ ಪಾತ್ರ ಫೆಡರಲ್ ಸ್ಪಿರಿಟ್ಗೆ ವಿರುದ್ಧವಾಗಿದೆ ಅನ್ನೋ ಕ್ರಿಟಿಸಿಸಮ್ಸ್ ಜಾಸ್ತಿ ಆಯಿತು.
ಅಂದ್ರೆ ರಾಜ್ಯಗಳಿಗೆ ಆಟಾನಮಿ ಕಡಿಮೆ ಇತ್ತು.
ಹೌದು, ತಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಯೋಜನೆ ಮಾಡೋಕೆ ಫ್ರೀಡಂ ಕಡಿಮೆ ಇತ್ತು. ಗ್ರಾಂಟ್ಸ್ಗಾಗಿ ಕೇಂದ್ರದ ಮೇಲೆ ಡಿಪೆಂಡ್ ಆಗ್ಬೇಕಿತ್ತು. ಇನ್ನೊಂದಂದ್ರೆ ಫೈನಾನ್ಸ್ ಕಮಿಷನ್ ಇದೆಯಲ್ಲ, ಅದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ. ಅದರ ಫಂಕ್ಷನ್ಸ್ ಜೊತೆ ಪ್ಲಾನಿಂಗ್ ಕಮಿಷನ್ ಫಂಕ್ಷನ್ಸ್ ಕೆಲವೊಮ್ಮೆ ಓವರ್ಲ್ಯಾಪ್ ಆಗ್ತಿತ್ತು ಅನ್ನೋ ಆರೋಪನೂ ಇತ್ತು.
ಓಕೆ, ಆಗ ಇನ್ನೊಂದು ಸಂಸ್ಥೆ ಇತ್ತಲ್ಲ, ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್, NDC. ಅದು 5 ಇಯರ್ ಪ್ಲಾನ್ಸ್ಗೆ ಫೈನಲ್ ಅಪ್ರೂವಲ್ ಕೊಡ್ತಿತ್ತು ಅಂತ. ಅದರ ಸ್ಥಿತಿ ಏನು ಈಗ? ಇದೆಯಾ ಅದು?
1952ರಲ್ಲಿ ಸ್ಟಾರ್ಟ್ ಆಯ್ತು. ಅದರಲ್ಲಿ PM, ಕೇಂದ್ರ ಮಂತ್ರಿಗಳು, ಎಲ್ಲಾ ಸಿಎಂಗಳು ಇರ್ತಿದ್ರು.
ನೀತಿ ಆಯೋಗ ಬಂದ ಮೇಲೆ ಎನ್ಡಿಸಿಯನ್ನ ಅಬಾಲಿಷ್ ಮಾಡಿ ಅದರ ಫಂಕ್ಷನ್ಸ್ ಅನ್ನ ನೀತಿ ಆಯೋಗದ ಗವರ್ನಿಂಗ್ ಕೌನ್ಸಿಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ನಿರೀಕ್ಷೆ ಇತ್ತು. ಆ ಥರ ರಿಪೋರ್ಟ್ಸ್ ಕೂಡ ಬಂದಿತ್ತು.
ಗವರ್ನಿಂಗ್ ಕೌನ್ಸಿಲ್ ರಚನೆನೂ ಆಲ್ಮೋಸ್ಟ್ ಎನ್ಡಿಸಿ ತರನೇ ಇದೆ ಅಲ್ವಾ?
ಹೌದು, ಬಹುತೇಕ ಹಾಗೇ ಇದೆ. ಆದ್ರೆ ನಮ್ಮ ಸೋರ್ಸಸ್ ಪ್ರಕಾರ ಎನ್ಡಿಸಿಯನ್ನ ಫಾರ್ಮಲಿ ಡಿಸಾಲ್ವ್ ಮಾಡಿರೋ ರೆಸಲ್ಯೂಷನ್ ಯಾವುದೂ ಪಾಸ್ ಆಗಿಲ್ಲ. ಅದರ ಲಾಸ್ಟ್ ಮೀಟಿಂಗ್ ನಡೆದಿದ್ದು 2012ರಲ್ಲಿ. ಸೊ ಟೆಕ್ನಿಕಲಿ ಅದು ಪೇಪರ್ ಮೇಲೆ ಇರಬಹುದು, ಆದ್ರೆ ಫಂಕ್ಷನಲಿ ಅದು ಇನ್ಆಕ್ಟಿವ್ ಆಗಿದೆ. ಅದರ ರೋಲ್ ಅನ್ನ ಈಗ ಗವರ್ನಿಂಗ್ ಕೌನ್ಸಿಲ್ನೇ ಮಾಡ್ತಿದೆ ಅಂತ ಹೇಳ್ಬಹುದು.
ಅಂದ್ರೆ ಅದರ ಬಗ್ಗೆ ಸ್ವಲ್ಪ ಆಂಬಿಗ್ವಿಟಿ ಇದೆ.
ಹೌದು, ಸ್ವಲ್ಪ ಅಸ್ಪಷ್ಟತೆ ಇದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಪ್ಲಾನಿಂಗ್ ಕಮಿಷನ್ ಒಂಥರ ಕಂಟ್ರೋಲರ್ ಮತ್ತೆ ಅಲೋಕೇಟರ್ ಆಗಿದ್ರೆ, ನೀತಿ ಆಯೋಗ್ ಒಂದು ಫಸಿಲಿಟೇಟರ್, ಅಡ್ವೈಸರ್ ಮತ್ತೆ ಪ್ಲಾಟ್ಫಾರ್ಮ್ ಪ್ರೊವೈಡರ್ ಆಗಿದೆ ಅಂತ ಹೇಳ್ಬೋದಾ?
ಹೌದು, ಇದು ತುಂಬಾ ಆಕ್ಯುರೇಟ್ ಕಂಪ್ಯಾರಿಸನ್. ನೀತಿ ಆಯೋಗ ರಾಜ್ಯಗಳ ಮೇಲೆ ಕಂಟ್ರೋಲ್ ಮಾಡೋ ಬದಲು ಅವರ ಜೊತೆ ಕೋಆಪರೇಟ್ ಮಾಡಿ, ಸ್ಟ್ರಾಟಜಿಕ್ ಲಾಂಗ್ ಟರ್ಮ್ ವಿಷನ್ ಕೊಟ್ಟು ಮತ್ತೆ ಗುಡ್ ಗವರ್ನೆನ್ಸ್ಗಾಗಿ ನಾಲೆಜ್ ಮತ್ತೆ ಇನೋವೇಷನ್ ಪ್ರಮೋಟ್ ಮಾಡೋ ಒಂದು ಎನೇಬ್ಲರ್ ರೋಲ್ ಪ್ಲೇ ಮಾಡಕ್ಕೆ ಟ್ರೈ ಮಾಡ್ತಿದೆ.
ಹಣಕಾಸು ಹಂಚಿಕೆ ಅಧಿಕಾರ?
ಅದು ಈಗ ಪೂರ್ತಿಯಾಗಿ ಫೈನಾನ್ಸ್ ಮಿನಿಸ್ಟ್ರಿ ಮತ್ತೆ ಫೈನಾನ್ಸ್ ಕಮಿಷನ್ಗೆ ಸೇರಿದ್ದು. ಇದು ಕೇಂದ್ರ ರಾಜ್ಯ ಫಿನಾನ್ಷಿಯಲ್ ರಿಲೇಷನ್ಸ್ನಲ್ಲಿ ಒಂದು ದೊಡ್ಡ ಬದಲಾವಣೆ.
ಹೌದು, ಖಂಡಿತ. ಈ ಇಷ್ಟೆಲ್ಲ ವಿವರವಾದ ಚರ್ಚೆಯ ನಂತರ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಕೊನೆ ಪ್ರಶ್ನೆಯೊಂದಿಗೆ ಮುಗಿಸೋಣವೇ?
ಖಂಡಿತ. ಈಗ ನೀತಿ ಆಯೋಗ ಸ್ಥಾಪನೆಯಾಗಿ ಸುಮಾರು ಒಂದು ದಶಕ ಹತ್ತತ್ರ ಬರ್ತಿದೆ. ಈ ಸಮಯದಲ್ಲಿ ಆ ಕೋಆಪರೇಟಿವ್ ಫೆಡರಲಿಸಂ ಅನ್ನೋ ಆಶಯ ನಿಜವಾಗ್ಲೂ ಗ್ರೌಂಡ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟ್ ಆಗಿದೆಯಾ? ರಾಜ್ಯಗಳ ಧ್ವನಿ, ಅವರ ಪಾತ್ರ ಪಾಲಿಸಿ ಮೇಕಿಂಗ್ನಲ್ಲಿ ಜೆನ್ಯೂನ್ಲಿ ಇನ್ಕ್ರೀಸ್ ಆಗಿದ್ಯಾ?
ಇದು ಯೋಚನೆ ಮಾಡಬೇಕಾದ ವಿಷಯ.
ಹೌದು. ಮುಂದಿನ ದಿನಗಳಲ್ಲಿ ಈ ಕೇಂದ್ರ ರಾಜ್ಯ ಪಾರ್ಟ್ನರ್ಶಿಪ್ ಹೇಗಿರುತ್ತೆ? ಇನ್ನಷ್ಟು ಸ್ಟ್ರಾಂಗ್ ಆಗುತ್ತಾ ಅಥವಾ ಹೊಸ ಚಾಲೆಂಜಸ್ ಇಂದ ಏನಾದ್ರೂ ಫ್ರಿಕ್ಷನ್ ಬರುತ್ತಾ? ಆ ಟೀಮ್ ಇಂಡಿಯಾ ಕಾನ್ಸೆಪ್ಟ್ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ಯೋಚಿಸೋದು ಇಂಟ್ರೆಸ್ಟಿಂಗ್.
ನಿಜಕ್ಕೂ ಇವು ಆಳವಾಗಿ ಪರಿಶೀಲಿಸಬೇಕಾದ ಪ್ರಶ್ನೆಗಳು. ಇವತ್ತಿನ ಈ ಸಮಗ್ರ ವಿಶ್ಲೇಷಣೆಗೆ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.